ಒಂದೇ ಮೆಥಡು ಕ್ಲಿಯರ್ ಆಯ್ತು, ಆಯ್ತಾ? ಲೆಕ್ಕ ಮಾಡಿ ನೋಡೋಣ ಎಷ್ಟು ಟೈಮ್ ಆಗುತ್ತೆ. 1 2 3 4 5 6 7 8 9 10 11 12 13 14 15. 15 ಅಂದರೆ ಒಂದು 10 ಸೆಕೆಂಡ್ ಆದರೂ ಆಯಿತು, ಕರೆಕ್ಟಾ? ಹಾಂ, 15ಕ್ಕೆ 5 ದಶಕ 1, ಈ ಥರ ಮಾಡ್ತೀವಿ. ಆಮೇಲೆ 6 5 12. ನೀವು ಡೈರೆಕ್ಟಾಗಿ ಬರುತ್ತೆ ಅಂತ ಕೊಡ್ತೀರಾ, ಬಂದಿಲ್ಲ ಅಂದ್ರೆ ಏನು ಮಾಡ್ತೀರಿ? ಆಯ್ತಾ? ಇದೆಲ್ಲರೂ ಹೇಳ್ತಾರೆ, ಸ್ಪೆಷಲ್ ಆಗಿ ಹೇಳೋದು ಬೇಕು ನನಗೆ. ಎರಡನೇದು ಕೈ ಬೆರಳು, ಅದು ಟೈಮ್ ಹಿಡಿತದೆ. ತಗೊಳ್ಳ ಯಾರ್ದು? ಮೂರನೇದು ಕ್ಲಿಯರ್ ಆಯ್ತಲ್ಲ? ಹಾಂ, ಆಯ್ತು, ಕ್ಲಿಯರ್ ಆಯ್ತಾ? ನಾಲ್ಕನೇ ಮೆಥಡು ಕ್ಲೀನಾಗಿ ನೋಡಬೇಕು. ಜಾಸ್ತಿ ಆಯ್ತಾ? ಬಾಯ್ ತೆಗಿತದೆ. ಆಯ್ತಾ? ನಾಲ್ಕನೇ ಮೆಥಡ್ ಹೆಂಗಪ್ಪ ಅಂದ್ರೆ ಬಹಳ ಸುಲಭ, ತೆಗಿತೇನೆ ನಾನು. ಈ ಎರಡರಲ್ಲಿ ಯಾವ್ದಾದ್ರು ಒಂದು ನಂಬರ್ನ ನಾನು ರೌಂಡ್ ಫಿಗರ್ ಮಾಡ್ತೀನಿ. ಏನು ನೋಡಿಲ್ಲ, ಕೇಳ್ಕೊ, ಆಮೇಲೆ ಕ್ವಶನ್ ಕೇಳೋಣ. ಅದೇನು ನಾನು ಹೆಂಗೆ ಮಾಡ್ತೀನಿ ಅಂತಾನೆ ಯಾರಿಗೂ ಗೊತ್ತಿಲ್ಲ ನಿಮ್ಗೆ. ಇಲ್ಲ ಬಿಡ್ಲಾ, ಯೂಟ್ಯೂಬ್ ನೋಡ್ಕೊಂಬರ್ತೀರಾ?
ಮಾಡಿ.
ಒಂದು ವಾರ ಟೈಮ್ ಕೊಡ್ತೀನಿ, ಯೂಟ್ಯೂಬ್ ನೋಡ್ಕೊಂಬರ್ರಿ. ಇಲ್ಲ ನೀವು ಇಂಟರ್ನ್ಯಾಷನಲ್ ಸ್ಕೂಲಲ್ಲಿರೋ ಹುಡುಗರಿಗೆ ಕೇಳ್ಕೊಂಬನ್ನಿ, ನಾನು ಮುಂದಿನ ವಾರ ಹೇಳ್ತೀನಿ.
ನೀವೇ ಮಾಡಿ ಸರ್.
ಕೇಳ್ತೀರಾ? ನಿಮ್ಮ ಟೀಚರಿಗೆ ಕೇಳ್ಕೊಂಬರ್ರಿ. ಕೇಳ್ಕೊಂಬರ್ತೀರಾ?
ಸರ್, ನೀವೇ ಮಾಡಿ ಸರ್.
ಅಲ್ಲ, ನಿಮಗೆ ಗೊತ್ತಿದ್ರೆ ಕೇಳಬೇಕು, ಆಯ್ತಾ? ನೀನು ಅವ್ರಿಗೆ ಕೇಳ್ಕೊಂಬಂದ್ರೆ ಒಂದು ವಾರ ಹೋಗುತ್ತೆ. ನಿನಗೇನು ಗೊತ್ತಿಲ್ಲ, ಅವ್ರಿಗೆ ಹೆಂಗೆ ಕೇಳ್ತೇವೆ ಹೋಗಿ? ಅಲ್ಲ, ನಿನಗೆ ಗೊತ್ತಿದ್ರೆ ಅವ್ರಿಗೆ ಕೇಳು, ಅವ್ರು ಹೇಳ್ಕೊಟ್ಟಿಲ್ಲ ಅಂದ್ರೆ ಪೆನ್ನು ಪೇಪರ್ ತಗೊಂಡು ನೀನು ತೋರಿಸು, ಅದು ಬುದ್ಧಿವಂತಿಕೆ. ಅವ್ರಿಗೆ ಗೊತ್ತಿಲ್ಲ, ನಿನಗೆ ಗೊತ್ತಿಲ್ಲ ಅಂದ್ರೆ ಗೊತ್ತಿಲ್ಲ ಮಿಸ್ ಅಂತ ಬಂದ್ಬಿಟ್ರೆ ಏನು ಯೂಸ್ ಇದು? ಯೂಸ್ ಆಯ್ತಾ? ನೀನಾಗ ನನಗೆ ಕ್ವಶನ್ ಕೇಳ್ದೆ ಅಂತ ಹೇಳ್ತಾರೆ. ಬಾ, ಎಲ್ಲ ಸುಧಾರಿಸಲ್ಲ ನೀವು. ಎಷ್ಟು ಹೇಳಿದ್ರು ನಿಮ್ಮ ಕೆಲಸ ನೀವು ಮಾಡ್ತಾನೆ ಇರ್ತೀರಿ. ಮನೆಗೆ ಮಾಡ್ಬೇಕಾ ಕೆಲಸ? ನಾಲ್ಕನೇ ಮೆಥಡು ನಾನು ಹೇಳ್ದಂಗೆ ರೌಂಡ್ ಫಿಗರ್ ಮಾಡ್ತೀನಿ, ಇದು ಮಾಡ್ತೀನಿ, ಇಲ್ಲ ಇದು ಮಾಡ್ತೀನಿ, ಆಯ್ತಾ? ಫಸ್ಟ್ ಇದು ಮಾಡೋಣ. ಓಕೆ, ಇದಕ್ಕೆ ಎಷ್ಟು ಸೇರಿಸಿದ್ರೆ 10 ಆಗುತ್ತೆ? 2. ಇಲ್ಲೆಷ್ಟಿದೆ? ನಾನು ಎಷ್ಟು ತಗೊಂಡಿದ್ದೀನಿ? ಎಷ್ಟು ಉಳೀತು? ಇದನ್ನೇನು ಮಾಡ್ತೀನಿ?
ಕಷ್ಟ ಆಯ್ತಾ? ಇನ್ನೊಂದ್ಸರಿ ಹೇಳ,
ಬೇಡ ಸರ್, ಅರ್ಥ ಆಯ್ತು ಸರ್.
ಆಯ್ತಾ? ಇನ್ನೊಂದ್ಸರಿ ಹೇಳ್ತೀನಿ, ಕೇಳಿಸ್ಕೊಳ್ಳಿ ಕ್ಲಿಯರ್ ಆಗಿ. ಇದು ಒಂದ್ಸರಿ ಕಲಿತ್ರೆ ಸಾಕು, ನೀವು ಜೀವನ ಪೂರ್ತಿ ಮರೆಯಲ್ಲ. ಆಯ್ತಾ? ಏನು ಕಾಣಿಸಲ್ಲ ಅಂತ ಈಗ ಕಾಣಿಸ್ತದಲ್ಲ? ಹಾ, 8 ಇದೆ, 7 ಇದೆ. ನಾನು ಬೆರಳು ಯೂಸ್ ಮಾಡಲ್ಲ, ಇದನ್ನು ಏನು ಉಪಯೋಗಿಸಲ್ಲ. ನಾನು ಹೊಸ ಮೆಥಡ್ನ ಉಪಯೋಗಿಸ್ತೀನಿ. ಏನಪ್ಪಾ ಅಂದ್ರೆ ಈ ಎರಡು ಇದನ್ನೇ ಮಾಡ್ಬೇಕು ಅಂತೇನಿಲ್ಲ, ರೌಂಡ್ ಫಿಗರ್ ನೀವು ಇದನ್ನು ಮಾಡ್ಕೋಬಹುದು. ನಾ ಇದನ್ನು ಮಾಡಿ ಆಮೇಲೆ ತೋರಿಸ್ತೀನಿ. ಈಗ ಇದನ್ನು ಮಾಡೋಣ, ಆಯ್ತಾ? 8ಕ್ಕೆ ನಾನು ಎಷ್ಟು ಸೇರಿಸಿದ್ರೆ ಇಲ್ಲೇನಿದೆ ಬೇಡ ನನಗೆ, ಗೊತ್ತಾಯ್ತಾ? ಇಲ್ಲಿ ಎಷ್ಟಾದ್ರೂ ಇರೋ ನಂಬರ್ ಅಂತ ನನಗೆ ಸಂಬಂಧ ಇಲ್ಲ. ಯಾಕಂದ್ರೆ ಇಲ್ಲಿ 7 ಬರ್ಬೇಕಂತ ಏನೋ ರೂಲ್ಸ್ ಇಲ್ಲ. ನಾಳೆ ಎಕ್ಸಾಮ್ ಅಲ್ಲಿ ಇಲ್ಲಿ 8 ಕೊಡ್ಬೋದು, ಇಲ್ಲ 5 ಕೊಡ್ಬೋದು, ಇಲ್ಲ 100 ಕೊಡ್ಬೋದು. ಕರೆಕ್ಟ್ ತಾನೆ? ಮೆಥಡ್ ಗೊತ್ತಿರ್ಬೇಕು ನಿಮಗೆ. ನೀವು ಆಮೇಲೆ ಏನ್ ಬೇಕಾದ್ರೂ ನೀವು ಅದನ್ನ ಉಪಯೋಗ ಮಾಡ್ಕೋಬಹುದು. ಇಲ್ಲಿ ಏನಿದೆ ನನಗೆ ಗೊತ್ತಿಲ್ಲ, ಇಲ್ಲಿ 8 ಇದೆ, ನಾನು 2 ಸೇರಿಸ್ತಾ ಇದ್ದೀನಿ, ಇದು 10 ಆಗುತ್ತೆ. ಅವಾಗ ಇದರಿಂದ ನಾನು ಎಷ್ಟು ತೆಗೆದಂಗೆ ಆಯ್ತು, ಎಷ್ಟು ಉಳೀತು ಬರ್ಕೊಂಡಿದ್ದೀನಿ, ಕರೆಕ್ಟಾ? ಈ 5ನ್ನ ಇಲ್ಲಿ ಬರೆದ್ಬಿಡ್ತೀನಿ, ಕರೆಕ್ಟ್ ತಾನೆ? 1 ಇಲ್ಲಿ ಬರೀತೀನಿ. 1 5 ಎಷ್ಟಾಯ್ತು?
15.
8 7 ಎಷ್ಟಾಯ್ತು?
15.
2 ಒಂದೇ ಅಲ್ಲ,
ಹೌದು ಸರ್.
ಕರೆಕ್ಟ್ ತಾನೆ?
ಹೌದು ಸರ್.
8 7 15. ನಾನು ಹಿಂಗೆಲ್ಲ ಟೈಮ್ ವೇಸ್ಟ್ ಮಾಡಕ್ ಆಗ್ತಾ ಇಲ್ಲ, ಅದಕ್ಕೆ 10 ಮಾಡಿದೆ, ಇದನ್ನ 5 ಮಾಡಿದೆ, ಇಲ್ಲಿ ಏನು ಉಳೀತು ಅದನ್ನ ಇಲ್ಲಿ ಬರ್ದಿದ್ದೀನಿ. ಒಂದು ಬರುತ್ತೆ ನನಗೆ ಗೊತ್ತಿಲ್ಲಿದೆ, ಯಾಕಂದ್ರೆ ಇಲ್ಲಿ 20 ಬರೋಕ್ಕೆ ಚಾನ್ಸ್ ಇಲ್ಲ.
ಹೌದು.
ಬರುತ್ತಾ ಕೊಡೋದ್ರಲ್ಲಿ 20 ಏನಾದ್ರು ಇಲ್ಲಿ?
ಇಲ್ಲ, ಬರಲ್ಲ.
ಇನ್ನೊಂದು ನಂಬರ್ ಹಾಕಿ ತೋರಿಸ್ತೀನಿ ನಾನು, 20 ಬರುತ್ತಾ? ಲಾಸ್ಟ್ ನಂಬರ್ 20 ಬರುತ್ತಾ?
ಇಲ್ಲ ಸರ್.
ಇನ್ನ ಇಲ್ಲಿ ನಾನೇನ್ ಮಾಡ್ತೀನಿ ಅಂದ್ರೆ ಇದನ್ನ ಆ್ಯಡ್ ಮಾಡ್ತೀನಿ, ಕರೆಕ್ಟಾ? 1 ಸೇರಿಸಿದೆ, ಇಲ್ಲಿ ಎಷ್ಟು ಉಳೀತು?
8.
8 ಉಳೀತು. 8ನ ಏನ್ ಮಾಡ್ತೀನಿ, ಇಲ್ಲಿ ಬರೀತೀನಿ. ಇಲ್ಲಿ ಎಷ್ಟೋ ಇರುತ್ತೆ ನಂಬರ್, ದಸ್ಕ ತಗೊಂತೀನಿ. 9 2 18, 18ಕ್ಕೆ 8 ದಸ್ಕ 1, ಕರೆಕ್ಟ್ ತಾನೆ?
ಹೌದು ಸರ್.
ಸುಮ್ಮನೆ ಉದ್ದಕ್ಕೆ ಪಾಠ ಹೇಳ್ಕೊಂಡು ಹೋದ್ರೆ ಪಾಠ ಅಲ್ಲ ಅದು, ಅರ್ಥ ಮಾಡ್ಕೊಂಡು ಹೋದ್ರೆ ಮುಂದೆ ಗೊತ್ತಾಗುತ್ತೆ. ಅರ್ಥ ಆಗ್ತಾ ಇದ್ದಾನೆ? ಈಗ ಇದೇ ರೀತಿ ಇದನ್ನ ಮಾಡೋಣ. ಇಲ್ಲ ಇದನ್ನ ರಿವರ್ಸ್ ಮಾಡ್ತೀನಿ ನನಗೆ, ಯಾಕಂದ್ರೆ ಕೆಳಗಿಂದ ಕೂಡ್ಬೇಕಂತ ರೂಲ್ಸ್ ಇಲ್ಲ. ಯಾಕಂತ ಅಷ್ಟು ಸುಸ್ತಾಗ್ಬಿಟ್ಟಿದೆ ಕೆಲಸ ಮಾಡಿ, ಮತ್ತೆ ನಿದ್ದೆ ಮಾಡ್ತಾ ಇದೆ.
ನಿದ್ದೆನೇ ಮಾಡಿ.
ಅದ ಹೇಳ್ಕೊಡಕ್ಕೆ ಎಷ್ಟು ತಲೆ ಕೆಡಿಸ್ಕೊಂಡು ಮಾಡಿರ್ತೇನೆ ಗೊತ್ತಿದೆ ನಿಮಗೆ. ಎಲ್ಲರೂ ಮಾಡೋ ಪಾಠ ನಾನು ಮಾಡಕ್ಕೆ ನಾನೇ ಬರ್ಬೇಕಿಲ್ಲಿ. ಅಲ್ಲ ಯಾರನ್ನ ಹೇಳ್ಕೊಡ್ತಾರೆ ನಿಮಗೆ? ಎಲ್ಲ ನಿಮ್ಮ ಕ್ಲಾಸಲ್ಲಿರೋ ನಿಮ್ಮ ಶಿಕ್ಷಕರೇ ಹೇಳ್ಕೊಡ್ತಾರೆ, ಟೀಚರ್ಸ್. ನಾನು ಬಂದಿರೋದು ಏನಕ್ಕೆ? ನನ್ನ ಹತ್ರ ಏನಾದ್ರು ವಿಶೇಷ ಜ್ಞಾನ ಇದೆ ಅಂತ ಹೇಳೋದಕ್ಕೆ ಬಂದಿರೋದು ನಾನು, ನಿಮಗೆ ಗೊತ್ತಾಗ್ಲಿ ಅಂತ. ನೀವಷ್ಟೇ ಅಲ್ಲ, ಎಲ್ಲರೂ ನೋಡ್ತಾರೆ ಯೂಟ್ಯೂಬ್ನ.
ಹೆಂಗಾಯ್ತು, ನೆಕ್ಸ್ಟ್ ಹೆಂಗ್ ಮಾಡ್ತೀನಿ ಅನ್ನೋದು ನಿಮಗೆ ಕ್ಯೂರಿಯಾಸಿಟಿ ಇಲ್ಲ. ಟಿವಿ ಮುಂದೆ ಕುತ್ಕೊಂಡಾಗ ಬಾಯ್ ಬಿಟ್ಕೊಂಡು ನೋಡ್ತಾ ಇರ್ತೀನಿ ನೆಕ್ಸ್ಟ್ ಏನಾಗುತ್ತೆ ಅಂತ. ಇದು ಬಂದು ಇದು ಬಂದ್ರೆ ಎದ್ದು ಹೋಗಲ್ಲ. ಅದು ಕೆಲ್ಸಕ್ಕೆ ಬರ್ದಿರೋ ವಿಷಯನ ಅಷ್ಟು ಇಂಟ್ರೆಸ್ಟ್ ಆಗಿ ನೋಡ್ತೀರಿ. ಇದು ನಿಮ್ಮ ಜೀವನದಲ್ಲಿ ಇಂಪಾರ್ಟೆಂಟ್, ಇದನ್ನ ನೋಡಲ್ಲ. ಯಾವುದಕ್ಕೆ ಎಷ್ಟು ಮಾನ್ಯತೆ ಕೊಡ್ಬೇಕು ಅನ್ನೋದು ಗೊತ್ತಿಲ್ಲ ನಿಮಗಿನ್ನ. ಅಷ್ಟೊಂದು ತಿಳ್ಕೊಳ್ಳಿ. 5 5 8 ಕರೆಕ್ಟಾ? ಆಗಲೇ ನಾವು ಛೇದನ ರೌಂಡ್ ಫಿಗರ್ ಮಾಡಿದ್ವಿ, ಈಗ ಅಂಶನ ಮಾಡಿ ನೋಡೋಣ. ಲೆಫ್ಟ್ ಸೇರಿಸಿದ್ರೆ 10 ಆಗುತ್ತೆ,
3
ಕರೆಕ್ಟಾ? ಇಲ್ಲೆಷ್ಟು ಉಳೀತು?
5
5ನ್ನ ನಾನೇನು ಮಾಡ್ತೀನಿ, ಇಲ್ಲಿ ಇಡ್ತೀನಿ, ಒಂದು ಇಲ್ಲಿ ಬರ್ತದೆ. ಗೊತ್ತಾಯ್ತಲ್ವಾ? ಎರಡನ್ನ ಹಿಂಗ್ ಬರೆದ್ರು ಒಂದೇ, ಇಲ್ಲ ಈ ಎರಡನ್ನ ಇಲ್ಲಿ ಬರೆದು ಈ ಎರಡನ್ನ ಇಲ್ಲಿ ಬರೆದ್ರು ಒಂದೇ. ಅದೇ ತರ ನೀವು ಇಲ್ಲಾದ್ರೂ ಕೂಡಿ ಇಲ್ಲಾದ್ರೂ ಕೂಡಿಸಿ, ಗೊತ್ತಾಯ್ತಲ್ವಾ? ನೀವು ರೌಂಡ್ ಫಿಗರ್ ಮಾಡ್ಕೊಂಡು ಕಲ್ತ್ಕೋಬೇಕು. ಈ ಎರಡನ್ನ ಇದಕ್ಕೆ ನಾನು ಎಷ್ಟು ಸೇರಿಸಿದ್ರೆ 10 ಆಗುತ್ತೆ ಅನ್ನೋದು ಇಂಪಾರ್ಟೆಂಟ್, ಗೊತ್ತಾಯ್ತಾ? ಈಗ ಎರಡನೇದು ಮಾಡೋಣ. ಇದಕ್ಕೆ ನಾನು ಎಷ್ಟು ಸೇರಿಸಿದ್ರೆ ಇಂಪಾರ್ಟೆಂಟ್ 10 ಆಗುತ್ತೆ?
5
5. ಹಂಗಾರೆ ಇಲ್ಲಿ ಎಷ್ಟು ಉಳಿತು?
1.
1, ಕರೆಕ್ಟಾ?
ಹೌದು.
1 1 ಎಷ್ಟಾಯ್ತು?
2.
2 ಇಲ್ಲಿ ಬರ್ಕೊಂತೀನಿ, 1 ಇಲ್ಲಿ ಬಂತು. ಈ ಒಂದು ನಾನು ಯಾಕೆ ಇಟ್ಕೊಳ್ಳಿಲ್ಲ ಇಲ್ಲಿ?
ಸರ್, ಅಲ್ಲಿ ಮೇಲೆ ದಶಕ ಇದೆ.
ಕರೆಕ್ಟ್ ತಾನೆ? ನಾವಾಗಲೇ ಮಾಡಿದ್ದೇನೋ, ಇಲ್ಲಿ ಉಳಿದಿದ್ದ ನಂಬರ್ನ ಇಲ್ಲಿ ಬರ್ಕೊಂಡಿವಿ, ಇಲ್ಲಿ ಉಳಿದಿದ್ದು ಕರೆಕ್ಟಾ? ಇಲ್ಲಿ ಮ್ಯಾಲ ಉಳಿದಿದ್ದನ್ನ ಇಲ್ಲಿ ಬರ್ಕೊಂಡಿದ್ದೀವಿ. ನಾವು ಇದನ್ನ ರೌಂಡ್ ಫಿಗರ್ ಮಾಡಿದ್ವಿ, ಇದನ್ನ ಇಲ್ಲಿ ಬರ್ಕೊಂಡಿದ್ದೀವಿ, ಇದನ್ನ ಇಲ್ಲಿ ಬರ್ಕೋಬೇಕಾಗಿತ್ತು,
ನಂಬರ್ ಐತೆ ಸರ್ ಪಕ್ಕದಲ್ಲಿ.
ಕರೆಕ್ಟಾ? ದಶಕ ಇರೋದ್ರಿಂದ ನಾನು ಬರ್ದಿಲ್ಲ. ಅವಾಗ ಏನಾಯ್ತು? 5 6 ಎಷ್ಟಾಯ್ತು? 11ಕ್ಕೆ 1 ಸೇರಿಸಿದ್ರೆ 12ಕ್ಕೆ 2, ದಶಕ 1.
12.
ಈಗ ನಾನು ಮತ್ತೆ ಇಲ್ಲಿ ರೌಂಡ್ ಫಿಗರ್ ಮಾಡ್ತೀನಿ. ಇದಕ್ಕೆ ಎಷ್ಟು ಮಾಡಬೇಕು?
5
ಇಲ್ಲೆಷ್ಟಿದೆ?
3.
5 2 8. ಯಾರು ಬುದ್ಧಿವಂತರು? 5 2 7. ಇಲ್ಲಿ 5 ತಗೊಂಡ್ರೆ 10 ಆಗುತ್ತೆ, ಕರೆಕ್ಟ್ ಅಲ್ವಾ? ಮತ್ತೆ 7 2 ಸೇರಿಸಿದ್ರೆ 7 ಆಗುತ್ತೆ. ನೀವು ಉಲ್ಟಾ ಮಾಡಿದ್ರೆ ಅಷ್ಟೇ ಬರಬೇಕು. ಇಲ್ಲಿ ಮಾಡಲ್ಲ ನಾವು.
ದಶಕ ಒಂದು ಸರ್.
3 5 ಎಷ್ಟಾಯ್ತು? 4.
8.
3 5 8. ನಾನು ಗುಣಿಸೋದು ಹೇಳ್ಕೊಡ್ತಾ ಇಲ್ಲ ಈಗ, ಕೂಡೋದು. ನಾ ಕೂಡೋದೇ ಮುಗಿಸಿಲ್ಲ, ನಾ ಗುಣಿಸೋಕೆ ಹೋಗ್ಬಿಟ್ರೆ ಇಲ್ಲ. ಇಲ್ಲೆಷ್ಟಿದೆ? 8 2 10, 5 2 ಎಷ್ಟಾಯ್ತು? 7.
7.
ಅದಕ್ಕೆ ನಾನು ನಿದ್ದೆ ಮಾಡ್ತಾ ಇದ್ದೀರಿ ಅಂತ ಅನಿಸ್ತದೆ ನನಗೆ. ನಾನು ಏನು ಇಲ್ಲಿಂದ ಮೈನಸ್ ಮಾಡಿದ್ದೀನಿ ಅದಷ್ಟೇ ಇರಬೇಕು. ಇಲ್ಲಿಂದ ಏನು ಮಾಡಿದ್ದೀನಿ? 8ನ್ನ ರೌಂಡ್ ಫಿಗರ್ ಮಾಡ್ಕೊಂಡಿರೋದಕ್ಕೆ 5 3 8.
ಗೊತ್ತಾನೆ? ಯಾಕಂದ್ರೆ ಇಲ್ಲಿ ನಾನು 3 ತೆಗೆದಿದ್ದೀನಿ. ಕನ್ಫ್ಯೂಸ್ ಆಗ್ತಾ ಕ್ಲಿಯರ್ ಆಯ್ತಾ? ಕ್ಲಿಯರ್ ಆಯ್ತಾನೆ? ಅಂದ್ರೆ ನಮಗೆ ಯಾವ ಸಂಖ್ಯೆ ಬೇಕಾದ್ರೂ ನಾವು ರೌಂಡ್ ಫಿಗರ್ ಮಾಡ್ಕೋಬಹುದು. ಈಗ ಇಲ್ಲಿ 5 ತೆಗೆದ್ರೆ 3 ಉಳಿತು, 3 1 ಎಷ್ಟಾಯ್ತು? 4 ಆಯ್ತು. ಹಂಗಾದ್ರೆ 14 ಆಯ್ತು. ಕರೆಕ್ಟಾ? 7 14, 15ಕ್ಕೆ 5, ದಶಕ 1 1 1 1 5 5 10 11 12ಕ್ಕೆ 2, ದಶಕ 1 1 9 10 14. ಕರೆಕ್ಟ್ ತಾನಾ? ಜೋಕ್ ಹೇಳ್ತಾ ಇದ್ದಾನ. ನಾ ಏನು ಹೇಳಿದೆ ಹೇಳು? ಇದು ಹೆಂಗ್ ಬಂತು? ಕಿಟಕಿಯಿಂದ ಬಂತ, ಮತ್ತೆ ಬಾಗಿಲಿಂದ ಬಂತ? ಮತ್ತೆ ಹೇಳ್ಬೇಕು, ಎಕ್ಸ್ಪ್ಲೇನ್ ಮಾಡೋದು. ಕುತ್ಕೊಂಡು ಮಾತಾಡೋದಲ್ಲ ಬಾ, ನಾನಿಲ್ಲಿ ಕುತ್ಕೊಂಡು ಮಾತಾಡಕ್ಕೆ ನಿನಗೆ ಟೈಮ್ ಪಾಸ್ ಮಾಡಕ್ಕೆ ಬಂದಿಲ್ಲ. ಇವನು ಎಕ್ಸ್ಪ್ಲೇನ್ ಮಾಡ್ತಾನೆ ನಾಲ್ಕನೇ ಮೆಥಡ್ ಹೆಂಗೆ ಮಾಡ್ತಾರ ಅಂತ. ಡೈರೆಕ್ಟಾಗಿ IPS exam ಬರೀತಾನೆ. ಹೆಂಗೆ ಕೊಡೋದು ಮಾಡಪ್ಪ? ಜ್ಞಾನ ಇಲ್ಲ ಅಂದ್ರೆ ಸುಮ್ಮನೆ ಕುತ್ಕೋಬೇಕು ಅಂತ ಫಸ್ಟ್ ಕ್ಲಾಸಲ್ಲಿ ಹೇಳಿದೆ ನಾನು. ಜೀರೋ ತಾನೆ, ಸುಮ್ಮನೆ ಕುತ್ಕೋಬೇಕು, ಪಕ್ಕದಲ್ಲಿ ತೊಂದರೆ ಕೊಡ್ಬಾರ್ದು. ಇದು ಮಾಡಿ ತೋರ್ಸಿ ಹೆಂಗೆ ಬಂತು ಮಾಡ, ಗೊತ್ತಿಲ್ಲ ತಾನೆ? ಸುಮ್ಮನೆ ಕುತ್ಕೋ, ಇಲ್ಲಾಂದ್ರೆ ತಟ್ಟೆ ತೊಗೊಂಡು ಹೊರಗಡೆ ಹೋಗು, ಊಟ ಹಾಕ್ತಾರೆ ತಿನ್ನು, ತಿಂದ್ಬಿಟ್ಟು ಅಲ್ಲಿ ಮಲ್ಕೊಂಬಿಡು. ಸರಿ, ಕಲಿಯೋಷ್ಟು ಮ್ಯಾನರ್ಸ್ ಇಲ್ಲ, ಸುಮ್ಮನೆ ಮಾತಾಡ್ಕೊಂಡು ಹೋಗ್ತಾನೆ. ಗೊತ್ತಾಯ್ತಾ? ಇನ್ನೊಂದು ಲೆಕ್ಕ ಬರೆಯೋಣ, ಅವಾಗ ನಿಮಗೆ ಕ್ಲಿಯರ್ ಆಗುತ್ತೆ ಡೌಟ್. ಬರ್ಕೊಳ್ಳಿಲ್ಲಲ್ಲ? ಏನಾಯ್ತು?
ಕೆಮ್ಮು ಸರ್.
ನಾನು ಕೆಮ್ಮಬೇಕು, ಡಸ್ಟ್ ನನಗೆ ಬರೋದಿಲ್ಲ. ಈಗ ಹೇಳ್ತೀನಿ ಕ್ಲೀನಾಗಿ, ಆಮೇಲೆ ಬರ್ಕೋಬೇಕು ಆಯ್ತಾ? ಫಸ್ಟ್ ನೋಡಿ, ನಾನು ಬೇರೆ ಲೆಕ್ಕ ಹಾಕ್ತೀನಿ. ಯಾರು ಮಾಡ್ತೀರಿ ಈಗ? ನೀನು ಮಾಡ್ತೀಯಾ? ಆ ಥರ ಹೇಳಿ ಮಾಡಬೇಕು. ಬಾ, ಅವನೇ ಮಾಡ್ತಾನೆ. ಆಗಲೇ ಒಂದು ತಪ್ಪು ಮಾಡ್ತಾನೆ, ಅವನಿಗೆ ಪನಿಷ್ಮೆಂಟ್ ಇದೆ. ಈ ಮೆಥಡಲ್ಲಿ ಮಾಡಬೇಕು, ನಾಲ್ಕನೇ ಮೆಥಡ್. ಹಾಂ ಮಾಡಿ. ಪ್ಲಸ್ ಹಾಕು, ಕನ್ಫ್ಯೂಸ್ ಆಗಬಾರ್ದು. ಯಾರು 64 ಅಂತ ಬರ್ಕೊಂಬಿಟ್ರೆ ಏನು ಮಾಡ್ತೇನೆ? ನೀವು ಒಂದು ವರ್ಷ ಆದಮೇಲೆ ಬುಕ್ ತೆಗೆದ್ರೆ ಗೊತ್ತಾಗ್ಬೇಕು ನಿಮಗೆ ಹೆಂಗೆ ಬಂತಿದ್ದು ಅಂತ, ಗೊತ್ತಾಯ್ತಾ? ಪ್ಲಸ್ ಬರ್ಕೊಂಡ್ರೆ ಓ ಹಿಂಗಾಗಿದೆ, 4 3 7. ಬರ್ಕೋಬೇಕಾದ್ರೆ ಕ್ಲೀನಾಗಿ ಬರ್ಕೋಬೇಕು, ಹೆಚ್ಚು ಕಮ್ಮಿ ಬರ್ಕೊಂಡ್ರೆ ನಿಮ್ಗೆ ಅದೇ ಪ್ರಾಬ್ಲಮ್ ಆಗೋದು. ನೋಡ, ಮಾತಾಡ್ತಿದ್ದ ಆದ್ರೂ ಸ್ವಲ್ಪ ನೋಡ್ಕೊಂಡಿದ್ದೆ. ಯಾರನ್ನ ಮಾತಾಡಿದ್ರೆ ನೆಕ್ಸ್ಟು ಇನ್ಮೇಲೆ ಸ್ಟಾರ್ಟು ಪಾಠ ಬಂದು ಹಿಂಗೆ ಬರಿಬೇಕು.
ಎಲ್ಲ ನೋಡ್ಬೇಕು, ಯಾವ್ದು ಸರಿ ಇದೆಯಾ ತಪ್ಪಿದೆಯಾ. ನೀನ್ ಮಾಡ್ತೀಯಾ ಏನು ನಿಂಗೆ? ಫಸ್ಟ್ ಅದು ನೋಡಿ ಸರಿಯಾಗೈತೆ ತಪ್ಪೈತೆ ಅಂತ ಕೊಡತ್ತೆ ನಿನ್ ಕಡೆ.
ತಪ್ಪೈತೆ
ಹೆಂಗೆ ನಿಂತ್ಕೊಳ್ಳ ನೋಡ ತಪ್ಪಂತ.
ಸರ್. ಇಲ್ಲಿ 3 ತಗೊಂಡ್ರೆ ಇಲ್ಲಿ 7 ಬರುತ್ತೆ.
ಕರೆಕ್ಟ್.
3 7 ಎಷ್ಟು?
ಕರೆಕ್ಟಾಗೇ ಬರ್ತದೆ.
3 7 9. ಯಾವ ಸ್ಕೂಲಲ್ಲಿ ಎತ್ತೈತೆ ಇಲ್ಲಿ? ಮತ್ತೆ ಅವ್ನು ಕರೆಕ್ಟ್ ಮಾಡಿದ್ನಲ್ಲ. ಸಾರಿ ಉತ್ತರ ಅಲ್ಲ, ಅವ್ರು ಯಾರೋ ಕಿತ್ತೋದ್ರೆ ಇಂಗ್ಲೀಷ್ನಲ್ಲಿ ಬಿಟ್ಟೋದ್ರು, ಅದನ್ನ ನೀವು ಹುಡ್ಕೊಂಡು ಕುತ್ಕೊಂಡಿದ್ದೀರಿ. ಅವ್ರು ಉಪಯೋಗಿಸ್ತಾರಿಲ್ಲ ಗೊತ್ತಿಲ್ಲ. ನಮ್ಮ ಇಂಡಿಯಾದವ್ರಿಗೆ ಅದೇ ಪ್ರಾಬ್ಲಮ್ಮು, ಸ್ವಂತದ್ದು ಉಪಯೋಗಿಸೋಕೆ ಇಷ್ಟ ಇಲ್ಲ. ಕಿತ್ತೋಗಿರೋ ಸಾರಿ ಬಾಯ್ ಯುದ್ಧ ಕಲಿತೀರಿ ಅಷ್ಟೇ, ಇದ್ದಾಗ ಒಂದು ಕಲಿಯಲ್ಲ. 6 3 ಕರೆಕ್ಟ್ ಮಾಡಿದಾನೆ. ಈಗ ಅವ್ನು ರಾಂಗ್ ಅಂದೆಲ್ಲ ಹೆಂಗೆ ಸರಿ ಅಂತ ಮಾಡು. ತಪ್ಪು ಅಂತ ಹೇಳಿದ್ರೆ ನಿಮ್ಗೆ ಗೊತ್ತಿರಬೇಕು, ಅವಾಗ ಹೇಳ್ಬೇಕು ತಪ್ಪು ಅಂತ, ಸುಮ್ಮನೆ ಹೇಳೋದಲ್ಲ. ಇನ್ಯಾರು ಮಾಡ್ತೀರಾ? ಬೇಡ, ನೀವು ಬುಕ್ಕಲ್ಲಿ ಮಾಡೋದು, ಬುಕ್ಕಲ್ಲಿ ಮಾಡಿದ ಕರೆಕ್ಟ್ ಆಯ್ತಾ? ನೀವು ಮಾಡಿದ್ದ?
ಹ್ಞೂ ಸರ್, ಕರೆಕ್ಟ್.
ನೀವು ಮಾಡಿದ ಕರೆಕ್ಟ್ ಆಯ್ತಾ? ಹೆಂಗೆ ಮಾಡೋಣ?
ಸರ್ 6 4 10 ಆಗುತ್ತೆ ಸರ್.
ಹ್ಞೂ,
10 ಮೈನಸ್ 3 ಆಗುತ್ತೆ ಸರ್.
Round figure.
3.
ಹ್ಞೂ, ಈ 3 ಎಲ್ಲಿಂದ ಬಂತು?
ಆಮೇಲೆ ಸರ್ ಇಲ್ಲಿಂದ ಸರ್, ಇದು ಮೈನಸ್ ಆದಾಗ 7 ಮೈನಸ್ ಸರ್.
ಹಾಂ, ಅದನ್ನು ಹೇಳ್ಬೇಕು. ಈ ಕಡೆ ಬರ, ನೀನು ಕಾಣಿಸ್ತದೆ.
7 ಮೈನಸ್ ಆದಾಗ ಇದು 3 ಬರುತ್ತೆ ಸರ್.
ಹಾಂ, 7ರಲ್ಲಿ 4 ತೆಗೆದ್ರೆ 3 ಉಳೀತು.
ಇಲ್ಲಿ 7,
ಇದಾಯ್ತಾ?
ಆಮೇಲೆ 3 ಸರ್.
ಕಾಣಿಸ್ತಾ ಆಯ್ತಾ? ಹಾಂ
ಸರ್ 7 3 6 ಸೇರಿದ್ರೆ 10 ಸರ್.
ಹಾಂ
10 ಸೇರಿದ್ರೆ 9 6 ಬರುತ್ತೆ ಸರ್.
ಹಾಂ,
6 ಇಲ್ಲಿ ಒಂದು ದಶಕ ಸರ್. 7 7 ಬಂದಿದೆ ಸರ್.
ಹ್ಞೂ ಹ್ಞೂ
ಆಮೇಲೆ ಇದು ಒಂದು ಅದು 9 ಇದೆ ಸರ್. ಒಂದು ಸೇರಿಸಿದ್ರೆ 10 ಆಗುತ್ತೆ ಸರ್. 10 ಇದು ಮೈನಸ್ ಆಗೋದ್ರೆ 7 ಸರ್. 7 ಆದ್ಮೇಲೆ ಒಂದು ದಶಕ 18 ಸರ್.
ಹ್ಞೂ
ಹ್ಞೂ ಸರ್.
ಹ್ಞೂ ಕರೆಕ್ಟ್ ಆಯ್ತಾ? ಹಾಂ, ಏನೋ ಮಾತಾಡ್ತಿದ್ದ ತಲೆ ಓಡಿಸ್ಬಿಟ್ಟ. ಬರ, ಆಮೇಲೆ ತಪ್ಪು ಮಾಡಬಾರ್ದು, ಅದೇನಾ? ಮಾತಾಡಬೇಡ ಫಸ್ಟ್, ಅದೇ ತಪ್ಪು. ಇದನ್ನು ಇನ್ನೊಂದು ಸ್ವಲ್ಪ ಸಿಂಪಲ್ ಆಗಿ ನಾನು ಹೇಳ್ಕೊಡ್ತೀನಿ. ಹ್ಞೂ, ಅವನಿಗೆ ತಲೆಗೆ ಏನಿಲ್ಲ ಬಿಡು, ಮಾಡೋದೇ ಇಲ್ಲ, ಅವನು ಇಲ್ಲಿ ಬರೋದೇ ಇಲ್ಲ.
ಮಾಡ್ತಾನೆ.
ಗೊತ್ತಿದ್ರೆ ತಾನೆ ಬರೋಕ್ಕೆ, ನೀನೇನು ಬರಲ್ಲ. ಬೆಳಗಿನ ಬರೀ ಮಾತಾಡ್ತಿದ್ದೆ ಅಷ್ಟೇ, ಏನೂ ಗೊತ್ತಿಲ್ಲ ನನಗೆ. ಮಾಡುವ ಮತ್ತೆ ನೋಡೋಣ ಬಾ. ಅಲ್ಲ, ಜಾಸ್ತಿ ಮಾತಾಡಿದ್ರೆ ಕೊಡೋದು. ಬಾ ಜಲ್ದಿ ಬಾ, ಜಲ್ದಿ ಬಾ.
ಹಾಂ ಕೃಷ್ಣ ಹೇಳಿ. ಹಲೋ, ಹಾಂ ಹೇಳಿ. ಕ್ಲಾಸ್ ರೂಮಲ್ಲಿ ಹೇಳಿ. ಹಾಂ ಆಯ್ತು, ಡಾಕ್ಯುಮೆಂಟ್ಸ್ ಎಲ್ಲ ಕಳಿಸಿದ್ದೀನಿ ನೋಡಿ. ಏಯ್, ಅವ್ನು ಮಾಡ್ದೆ ತಪ್ಪಾಯ್ತ ನೆಟ್ಟಿಗೆ ನೋಡ್ರ, ಬುದ್ಧಿ ಬಿಡಲ್ಲ, ಬರೀ ಮಾತಾಡೋದು. ಅವ್ನು ಮಾತಾಡ್ರಂತ ಬುಕ್ಕಲ್ಲಿ ಮಾಡಿ, ಜಲ್ದಿ ಮಾಡಿ ಬರೀ. ಯಾರು ಮಾಡ್ತೀರಾ? 5 8 7 ಬರ್ಕ 9 3 6 ಮಾಡ. ಯಾರು ಬೇಡ ಅಂದ್ರೆ ಅವನೇನೋ ಮಾಡಕ್ ಬಂದಾನ, ಅವ್ನು ಮಾಡಿ ಸರಿ ತಪ್ಪ ಅಂತ ನಿಮ್ಗೆ ಗೊತ್ತಾಗಬೇಕಲ್ಲ. 5 8 7 9 3 6. ಯಾಕೋ ನಿನ್ ಪೆನ್ ತಂದಿಲ್ಲ? ಪೆನ್ ಇಲ್ಲ ನಿನ್ನ ಹತ್ರ? ನಾಳೆ ಬರ್ಬೇಕಾದ್ರೆ ಅಗರಬತ್ತಿ ಮ್ಯಾಚಸ್ ತಗೊಂಬ, ಪೂಜೆ ಮಾಡೋದು ಎಲ್ಲ ಮಾಡ್ತಾ ಇಲ್ಲ ಪಕ್ಕದಾಗಿರೋರು. ಯಾರು ಮಾಡ್ತೀರಾ? ನಿಂದ ಆಯ್ತಲ್ಲ ಚಾನ್ಸ್, ಬರ. ಗೊತ್ತಾಯ್ತಾ? ಮಾತಾಡೋದು ಕಮ್ಮಿ ಮಾಡು. ಎಲ್ಲಿ ಮಾಡ್ತೀವಿ? ಒಂದು ಗಂಟೆ ಆಯ್ತು ನೀನು ಬಂದು ಮಾಡು ಮತ್ತೆ ಎಲ್ಲಿ? ನಾ ಹೇಳೋದು 5 ರಿಂದ 7 ಸೆಕೆಂಡು, ಅರ್ಧ ಗಂಟೆ ಅಲ್ಲ. ಸಾಕು ಒಂದ್ಸಲ. ಇಲ್ಲಿ ನೋಡ, ಆಯ್ತಾ ಲೆಕ್ಕ ತಗೊಂಬ. ಸರಿ, ಅವ್ನು ಮಾತಾಡ್ತಾ ಇದ್ದಲ್ಲ, ಕರೆದಿದ್ದಾನೆ.
ಎಣ್ಣೆ.
ಲೆಕ್ಕ ಮುಗಿಸ್ಬಿಟ್ಟು ಮಾತಾಡ್ತಾನೆ ಅಂತ ಅಷ್ಟು ಪರ್ಫೆಕ್ಟ್ ಇದ್ದಾನೆ. ನೆಕ್ಸ್ಟ್ ನಾನು ಕುತ್ಕೊಂತೀನಿ, ಅವ್ನು ಪಾಠ ಮಾಡ್ತಾನೆ. ಕರೆಕ್ಟ್ ಆಯ್ತಾನ? ಕೊಡಂತ.
Sir, 1523.
ಹಾಂ,
Sir, 1523.
ಅವನು ಅಷ್ಟೇ ಮಾಡಿದಾನಲ್ಲ, ಕರೆಕ್ಟ್ ಆಯ್ತಾ?
Correct sir.
ಸರಿ, ಎಷ್ಟು ಜನದ ಭಯ ಇದೆ ಇದು? ಕೂತ್ಕೋ, ಕೆಳಗಿಟ್ಕೊಳ್ಳೋ ಬ್ಯಾಗ್ ಲೈ. ಆಯ್ತು, ಕುತ್ಕೊಂಡು. ಹಾಂ, ಕುತ್ಕೋ.
ಲೆಕ್ಕ ಮಾಡಿ.
ಗೊತ್ತಾಯ್ತಾ? ಹಾಂ, ಅಲ್ಲ ಇದೇ ನಾನು ತೋರ್ಸಲ್ಲ, ಆಯ್ತು ಸುಮ್ಮನೆ ನನಗೆ ಕಳ್ಸಿದ್ದು.
Correct sir.
ಇದನ್ನೇ ಬರ್ಕೋಬೇಡ್ರು, ಇದು ಬರ್ಕೊಂಡ್ರೆ ಸಾಕು. ಇದು ಅವ್ನು ಮಾತಾಡ್ತಿದ್ದ ಅಂತ ಕರೆದು ಬರ್ಸಿದ್ದು. ಇದನ್ನ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ, ಹಂಗೆ ಕ್ಲೀನಾಗಿ ಬರ್ಕೊಳ್ರಿ. ಇದೇ ಥರ ಒಂದು 10 ಲೆಕ್ಕ ಮಾಡಿ, ಆವಾಗ ನಿಮಗೆ ನೆನಪಿರ್ತದೆ.
ಆಯ್ತಾ? ಹೇಳ್ತೇನೆ, ಕ್ಲೀನಾಗಿ ನೋಡ್ಕೊಳ್ಳಿ ಹೆಂಗೆ ಬಂತು ಅಂತೇಳಿ. 7 6 ನಾನು ಕೂಡ್ಸಲ್ಲ, ಯಾಕಂದ್ರೆ ನನಗೆ ಕೊಡೋಕೆ ಬರಲ್ಲ. ನಾನು ಇದನ್ನ ರೌಂಡ್ ಫಿಗರ್ ಮಾಡ್ಕೊಂತೀನಿ. ಅಂದ್ರೆ ಇವೆರಡನ್ನ ಸೇರಿಸಿದ್ರೆ 10 ಮಾಡ್ಕೊಂಡ್ರೆ ನನಗೆ ಸುಲಭ ಆಗುತ್ತೆ. ಇದೇ ನಾಲ್ಕನೇ ಮೆಥಡು, ಗೊತ್ತಾಯ್ತಲ್ವಾ? ನೋಡಿ, ಆಮೇಲೆ ಎಕ್ಸ್ಪ್ಲೇನ್ ಮಾಡೋದು, ಮನೆ ಕರೆದು ಕ್ವಶನ್ ಹೇಳ್ಕೊಂಡು ನೋಡು. ನಿನ್ನ ತಲೆ ತುಂಬಿತು, ಆಮೇಲೆ ಬೇರೆ ಹೇಳೋಣ. ಇಲ್ಲಿ 7 ಇದೆ, 7ರಲ್ಲಿ ನಾನು ಎಷ್ಟು ತಗೊಂಡ್ರೆ ಇದು 10 ಆಗುತ್ತೆ, 4 ತಗೊಂಡ್ರೆ 10 ಆಗುತ್ತೆ, ಕರೆಕ್ಟಾ? ಇಲ್ಲಿ 4 ನಾನು ಸಾಲ ತಗೊಂಡ್ರೆ ಎಷ್ಟು ಉಳೀತು? 3 ಉಳೀತು. ಈ 3ನ್ನ ನಾನು ಇಲ್ಲಿ ಬರೀತೀನಿ. ಆಯ್ತಾ? 7 ಇತ್ತು, ನಾನು 4 ಕೊಟ್ಬಿಟ್ಟಿದ್ದೀನಿ ಸಾಲ, ಹಂಗಾಗಿ 3 ಉಳಿದಿದೆ, 3ನ್ನ ನಾನು ಇಲ್ಲಿ ಇಡ್ತೀನಿ. ಇದು 6 4 10 ಆಗಿರೋದ್ರಿಂದ ನಾನು ದಶಕ ಒಂದು ಇಡಲಿಲ್ಲ. ಕ್ಲಿಯರಾ? ಈಗ ಎರಡನೇ ಲೈನ್ ಏನಪ್ಪಾ ಅಂದ್ರೆ ಇಲ್ಲಿ 7 ಇದೆ, ಇಲ್ಲಿ 9 ಇದೆ. ಇಲ್ಲೇ ತಗೋಬೇಕಂತ ರೂಲ್ಸ್ ಇಲ್ಲ, ಇಲ್ಲಿ ಚಿಕ್ಕ ದೊಡ್ಡದಿದೆ, ಅದಕ್ಕೆ ನಾನು ಮ್ಯಾಲಿಂದ ತಗೊಂತೀನಿ, ಕೆಳಗಿಂದ ತಗೊಳಲ್ಲ. ನಾನು ಮೊದಲ ಹೊಡೆಯೋಕ್ಕೂ ರೆಡಿ, ನಾನು ಅದಕ್ಕೂ ರೆಡಿ ಇದ್ದೀನಿ ಅಂದ್ರೆ ನೋಡು, ಅಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಅರ್ಧ ಗಂಟೆ ಮೇಲೆ ಆಯ್ತು, ಮುಕ್ಕಾಲು ಗಂಟೆ ಆಯ್ತು ನಾನು ಸ್ಟಾರ್ಟ್ ಆಗಿ, ಕೂಡೋದು ಮುಗ್ದಿಲ್ಲ. ನೀವು ಯಾವಾಗ ಮುಗಿಸೋದು ಹಂಗಾದ್ರೆ? ಮಾತಾಡೋ ಇಂಟ್ರೆಸ್ಟ್ ಇದ್ರೆ ಹೊರಗೆ ಹೋಗ್ರಿ ಅಂತ ಹೇಳಿದ್ದೀನಿ. ನೆಕ್ಸ್ಟ್ ಟೈಮ್ ನಾನೇ ಹೇಳ್ತೀನಿ ಹೊರಗೆ ಮಾತಾಡ್ಬೇಕು. ಇಲ್ಲಿ 7 ಇದೆ, ಇಲ್ಲಿ ಇದು ದೊಡ್ಡದೈತೆ, ಅದಕ್ಕೆ ಇದು ಚಿಕ್ಕದಿದೆ. ಇದು ಯಾವ್ದು? ಇದು ದೊಡ್ಡದ, ಇದು ದೊಡ್ಡದ?
ಮೇಲೆ.
ಒಂಬತ್ತು ದೊಡ್ಡ ತಾನೆ. ನನಗೆ ಸುಲಭ ಆಗ್ಬೇಕು, ಯಾಕೆ ನಾನು ಟೈಮ್ ಸೇವ್ ಮಾಡ್ಬೇಕು. ನಾನು ಇದು ಮಾಡ್ತಾ ಇರೋದಕ್ಕೋಸ್ಕರ, ಟೈಮ್ ಉಳಿಲಿ ಅನ್ನೋದಕ್ಕೆ ನಾನು ಮಾಡ್ತಾ ಇದ್ದೀನಿ, ಗೊತ್ತಾಯ್ತಾ? ನಾನು ಮತ್ತೆ ದೊಡ್ಡ ದೊಡ್ಡ ಸಂಖ್ಯೆ ಮಾಡ್ಕೊಂಡು ಟೈಮ್ ವೇಸ್ಟ್ ಮಾಡಕ್ಕೆ ನಾನು ರೆಡಿ ಇಲ್ಲ. ಇದು 3 ಇಲ್ಲಿ ಬಂತು, 3 ಇಲ್ಲಿ ಇಟ್ಟೆ. 7ಕ್ಕೆ ನಾನು 3 ಸೇರಿಸಲ್ಲ, ಯಾಕಂದ್ರೆ ನನಗೆ 1 ಸೇರಿದ್ರೆ ಸಾಕು, 10 ಆಗ್ಬಿಡುತ್ತೆ ಇಲ್ಲಿ. ಇದು ಸುಲಭ ತಾನೆ? ಮತ್ತೆ 7 8 9 10 ಮಾಡೋದೇ ಬೇಡ. 1 ಇಲ್ಲೆಷ್ಟು ಉಳಿತು? 6, ಕರೆಕ್ಟಾ? ಇದನ್ನು ಮರಿಬಾರ್ದು. 9 6 1 ದಶಕ, ಇಲ್ಲಿಂದ ಇಲ್ಲೇ ಬರಿಬಾರ್ದು.
ಒಕ್ಕಾಡನ್ನ ಬರೀಬೇಕು ಸರ್.
6 1 7.
ಒಬ್ಬಡಿ.
ಯಾರು ಎಷ್ಟು ಜನ? ಏಯ್ ಕುದಳ, ಆಮೇಲೆ ಬರ್ತಾರ, ಮ್ಯಾಥ್ಸ್ ನಡೀತಾ ಇರೋದು. ನೀನು ಪಾಸ್ ಆಗಿಲ್ಲ MMS ಬರ್ತಾ ಇದ್ದ 1000 ರೂಪಾಯಿ ಕ್ಲೋಸ್ ಮಾಡಿ, ಮತ್ತೆ ಅವ್ರಿಗೆ ಬರೋದು ಬೇಡ. ಅವ್ನು ಪಾಸ್ ಆಗಿದ್ದಾನೆ, ಅವನಿಗೆ ಪಾಠ ನಾನೇ ಮಾಡಿದ್ದು, ಗೊತ್ತಾಯ್ತಾ? ಕರೆದ ತಕ್ಷಣ ಹೋಗೋದಲ್ಲ, ಅವ್ನಿಗೆ ಹೇಳ್ಬೇಕಂಗೆ, ನಿನಗೆ ಬರ್ತಾ ಇದೆಯಲ್ಲ 1000 ರೂಪಾಯಿ ನಮಗೂ ಬರುತ್ತೆ, ನಾವು ಕುತ್ಕೊಂತೀವಿ.
ನಾನು ಇಲ್ಲಿ ಸುಮ್ಮನೆ ಟೈಮ್ ಪಾಸ್ ಮಾಡಿ ಬರ್ತಾ ಇಲ್ಲ. ಎಕ್ಸಾಂಪಲ್ಸ್ಗಳಿದ್ದಾರೆ ನಾನು ಪಾಸ್ ಮಾಡಿಸಿರೋದು. ಅವ್ರಿಗೆಲ್ಲ ಹಿಂಗೆ ಹೇಳ್ಕೊಟ್ಟಿದ್ದು, ಅವ್ರಿಗೆ ಏನೂ ಇರಲಿಲ್ಲ ತಲೆಯಲ್ಲಿ ಬ್ಯಾಚಲ್ಲಿ. ನಮಗೆ ದುಡ್ಡು ಬಂದಿದ್ದು ಗೊತ್ತು ನನಗೆ. ಯಾರ್ಯಾರು ಪಾಸ್ ಆಗ್ತೀರಾ, ಯಾವಾಗ ಪಾಸ್ ಆಗ್ತೀರಾ ಎಲ್ಲ ನನ್ನ ಕಡೆ ಇರ್ತದೆ ಡೀಟೇಲ್ಸ್. ಕ್ಲಿಯರಾ? 6ಕ್ಕೆ 4 ಸೇರಿಸಿದ್ರೆ 10, 7ರಲ್ಲಿ ನಾವು 3 ತೆಗ್ದಿದ್ದೀವಿ, ಅದನ್ನು 3 ಇಟ್ಟಿದ್ದೇನೆ. 9ಕ್ಕೆ 1 ಸೇರಿಸ್ತೀನಿ, ಇಲ್ಲಿ ಎಷ್ಟಾಯಿತು? 6 ಉಳಿತು. 6ಕ್ಕೆ 1 ದಶಕ, ಅವಸರದಲ್ಲಿ ದಶಕ ಮರಿಬಾರ್ದು, ಆಯ್ತಾ? ಅಬ್ಸರ್ವ್ ಮಾಡಬೇಕು. ಇಲ್ಲಿ 7 ಬಂತು, ಇಲ್ಲಿ ಮತ್ತೆ 1 ಬರ್ತದೆ, ಆಯ್ತಾ? ಈಗ ನಾನೇನ್ ಮಾಡ್ತೀನಿ, ಇದಕ್ಕೆ 1 ಸೇರಿಸ್ತೀನಿ. ಯಾಕೆ ಸೇರಿಸ್ತೀನಿ?
ದಶಕ ಸೇರಿಸಿ ಒಂಬತ್ತಾಗಿದೆ.
1 ಸೇರಿಸಿದ್ರೆ 10 ಆಗುತ್ತಾ?
ದಶಕ ಸೇರಿಸಿದ್ರೆ
ಹಾ, ನಾನೇನು ಸೇರ್ಸೋದೇ ಇಲ್ಲ. ಈಗೇನ್ ಮಾಡೋಣ?
ಸರ್ ಕೆಳಗೆ ಸೇರಿಸ್ಬಿಟ್ರೆ
ಇಲ್ಲೂ ಸೇರ್ಸಲ್ಲ ನಾನು.
ಸರ್ ಹಂಗೆ.
ನೋಡು ಅಲ್ಲಿದೆ ನೋಡು ತಲೆ ನೋಡ್ ಕಲೀರಿ, ಸುಮ್ಮನೆ ಮಾತಾಡ್ತಿರಲ್ಲ. ನಾನು ಇಲ್ಲೂ ಸೇರ್ಸಲ್ಲ, ಇಲ್ಲೂ ಸೇರ್ಸಲ್ಲ. ಯಾಕೆ ಸೇರ್ಸಲ್ಲ ಅಂದ್ರೆ 8 1 9, ಇಲ್ಲಿ 9, ನನಗೆ 9 ಬಗ್ಗೆ ಬರ್ತದೆ, ನಾನೇ ಸೇರಿಸ್ಲಿ?
ಒಂಬತ್ತು
ಕರೆಕ್ಟಾ? ನನಗೆ 9 ಬಗ್ಗೆ ಬರ್ತದೆ, 9 8 18.
ಹಂಗೆ.
ಮತ್ತೆ ನಾನು ಇದಕ್ಕೆ 2 ಸೆಕೆಂಡ್ ಟೈಮ್ ವೇಸ್ಟ್ ಮಾಡಲಿ. ಅವನಂಗೆ ಸ್ವಲ್ಪ ಬೇರೆ ಥರ ಯೋಚನೆ ಮಾಡಿ, ಪಕ್ಕದ ಮಾತಾಡೋದಲ್ಲ. ಅವನು ನಿಮ್ಮಂಗೆ ಅನ್ನನೇ ತಿಂದು ಬಂದ್ರೆ ನನ್ನ ಬಂಗಾರ ತಿಂತೇನೆ ದಿನ. ಮತ್ತೆ ಇಂಥವ್ರಿಗೆ ಕಾಂಪಿಟೇಷನ್ ಮಾಡ್ರೆ, ಯಾರೋ ಪಕ್ಕದಲ್ಲಿ ಒಳ್ಳೆ ಡ್ರೆಸ್ ಹಾಕೊಂಬಂದ್ರು ಅಂತ ಅವ್ರಿಗೆ ಕಾಂಪಿಟೇಷನ್ ಮಾಡೋದಲ್ಲ, ಅಂಥವ್ರು ಮಾಡೋರು ಮೂರ್ಖರು. ಅವ್ನು ನಂಗೆ ಹೇಳ್ತಾನಲ್ಲ, ಅವನ ತಲೆ ಏನಿದೆ ನನ್ನ ಕಡೆ ಯಾಕೆ ಆಗ್ತಾ ಇಲ್ಲ ಅಂತ ಅವಾಗ ರೋಷ ಬರಬೇಕು. ಪಕ್ಕದಾಗ ಯಾರೋ ಹೊಸ ಡ್ರೆಸ್ ಹಾಕೊಂಬಂದ್ರ ಅಂತ ಮನೆಗೆ ಹೋಗಿ ಅಪ್ಪ ಅಮ್ಮಗೆ ತಲೆ ತಿನ್ನೋದಲ್ಲ, ಹೊಸ ಡ್ರೆಸ್ ಹಾಕೊಂಬಂದ್ರೆ ನನಗೆ ಕೊಡ್ಸು ಅಂತ. ಮತ್ತೆ ಮಾಡ್ರಿ, ಕಾಲ ಬರ್ತದೆ. ತಿಂಗಳ 1000 ರೂಪಾಯಿ ನಾನು ಓದಿ ನಾನು ಪಾಸ್ ಮಾಡಿದ್ದೀನಿ, 500 ರೂಪಾಯಿ ನೀವು ತಗೊಳ್ಳಿ, 500 ರೂಪಾಯಿ ನನಗೆ ಕೊಡಿ, ನಾನು ಡ್ರೆಸ್ ತಗೊಂತೀನಿ ಅನ್ನಿ. ಅವಾಗ ನೀವು ಮಾತಾಡೋದಕ್ಕೆ ಧೈರ್ಯ ಇರ್ತದೆ, ನಿಮಗೆ ಮರ್ಯಾದೆ ಇರ್ತದೆ. ಕರೆಕ್ಟ್ ತಾನೇ? ನೀವು ಓದಿ NMMS pass ಆಗಿದ್ದು ಬಂದಿದ್ದ ದುಡ್ಡಲ್ಲಿ ನೀವು ಕೇಳ್ತಾ ಇದ್ದೀರಿ, ನಿಮ್ಮ ತಂದೆಗೆ ತೊಂದರೆ ಕೊಡ್ತಾ ಇಲ್ಲ. ಅಂಥವು ಮಾಡಿ, ಅಂಥವು ಮಾಡಿದ್ರೆ ಉದ್ಧಾರ ಆಗ್ತದೆ. ಇಲ್ಲಿ ಯಾಕೆ ನಾನು ಸೇರಿಸಲ್ಲ, ಇಲ್ಲಿ ಯಾಕೆ ನಾನು ಸೇರಿಸಲ್ಲ ಅಂದ್ರೆ ನನ್ನ ತಲೆಗೆ ಐಡಿಯಾ ಬಂದ್ಬಿಟ್ಟಿದೆ, ಇದು 9 ಇದೆ, ಇದು 9 ಇದೆ, ಮಗ್ಗಿ ಹೇಳಿ ಮುಗಿಸ್ಬಿಡೋಣ ಅಂತ. ಅರ್ಥ ಆಯ್ತಲ್ಲ? ಹಿಂಗ ಇನ್ನ 2 ತಿಂಗಳಲ್ಲಿ ಎಷ್ಟು ಜನ ಆ ಥರ ಉತ್ತರ ಕೊಡ್ತೀರೋ ನಾನು ಹೇಳ್ತೀನಿ HMಗೆ ಹೋಗಿ ಇಷ್ಟು ಜನ ಪಾಸ್ ಆಗ್ತಾರೆ ಅಂತ. ಅಷ್ಟೇ ಜನ ಪಾಸ್ ಆಗೋದು, ಉಳಿದವ್ರು ಯಾರು ಪಾಸ್ ಆಗಲ್ಲ. ನಾನು ಲೀಸ್ಟ್ ಕೊಟ್ಟಿರ್ತೀನಿ ಯಾರು ಪಾಸ್ ಆಗ್ತಾರೆ. ನಿಮ್ಮ ಹೆಸರು ಆ ಲೀಸ್ಟಲ್ಲಿ ಇರಬೇಕು ಅಂದ್ರೆ ಪಕ್ಕದಲ್ಲಿ ಮಾತಾಡ್ದಂಗೆ ಕೋತಿಗಳು ಮಾಡ್ತಾವೆ ಆ ಕೆಲಸ. ಕೋತಿ ಕೆಲಸ ಮಾಡಿದೆ ಇಲ್ಲಿ ನೋಡಿ, ಇದೆ ತಾನೆ? ಅವ್ನು ಬಂದಿದ್ದು ಒಳ್ಳೇದಾಯ್ತು, ಅವ್ನಿಗೆ ನಾನು ಬೈದಿದ್ದು ನಿಮಗೆ ಅರ್ಥ ಆಗಿದೆ, ಅವ್ನಿಗೆ ದುಡ್ಡು ಬರ್ತಾ ಇದ್ದಾನೆ ಗೊತ್ತಾಯ್ತಲ್ಲ? ಹಾಂ, ಅವನೊಬ್ನಿಗೆಲ್ಲ 3-4 ಜನಕ್ಕೆ ಬರ್ತಾ ಇರ್ಬೇಕು. ನಾನು ಅವತ್ತು ಬಂದಿದ್ದು ಯಾವಾಗ? ನವೆಂಬರಲ್ಲಿ ನಾನು ಅವ್ರಿಗೆ ಪಾಠ ಮಾಡಕ್ಕೆ ಬಂದಿದ್ದು. ನಾನು ಪಾಠ ಮಾಡ್ಬೇಕಂತ ನನಗೂ ಐಡಿಯಾ ಇರಲಿಲ್ಲ, ಅವರು HM ನನಗೆ ಹೇಳಿ ಕರೆದಿರಲಿಲ್ಲ. ನಾನು ಹಂಗೆ ಬಂದೆ, ಆಮೇಲೆ ಗೊತ್ತಾಯ್ತು ನಡೀತಾ ಇದೆ NMMS ಅಂತ. ನಾನು ಕೆಲವೊಂದ್ಸರಿ ಕೆಲಸ ಬಿಟ್ಟು, ನಾನು ಶೂಟಿಂಗ್ ಹೋಗೋದು ಬಿಟ್ಟು, ನನ್ನ ಪರ್ಸನಲ್ ಕೆಲಸ ಬಿಟ್ಟು ಪಾಠ ಮಾಡಿದ್ದೀನಿ ಪಾಸ್ ಆಗಲಿ ಅಂತ.
ನನಗೇನು ಕೊಟ್ಟಿದ್ದಂಗೆ ಕೇಳು, ಕೊಡ್ತಾರ? ಮತ್ತೆ ಅದನ್ನ ಹೇಳೋದು, ಯಾರು ಏನು ಕೊಡ್ತಾರಂತ ನಾನು ಮಾಡಲ್ಲ. ಸಾಹೇಬ್ರಿಗೆ ನಾನು ನೆನೆಸ್ಕೊಂತಾರೆ, ಅದರಿಂದ ಇಷ್ಟು ಬಂತು ನಮಗೆ, ನಾವು ಇಷ್ಟು ಕಲ್ತಿದ್ದೀವಿ ಅಂತ. ಅದು ಬೇಕಾಗಿರೋದು. ಅರ್ಥ ಆಯ್ತಾ? ಇದನ್ನ ಬರ್ಕೊಳ್ರಿ. ಇದಾದ್ಮೇಲೆ ಟೇಬಲ್ ಸ್ಟಾರ್ಟ್ ಮಾಡೋಣ.